Hi friends, welcome to Learning Academy Kannada YouTube channel. ಮೊದಲವರು ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L power man ನೇಮಕಾತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು Bescom, Mescom, Cescom, Hescom ಫೈನಲ್ ಕಾಂಪಿಟೇಷನ್ ಬಗ್ಗೆ ಮಾತಾಡ್ತಾ ಹೋಗೋಣ. ಯಾಕೆ ಈ ಫೈನಲ್ ಕಾಂಪಿಟೇಷನ್ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತಂತಂದರೆ, ನೀವು ಈಗಾಗಲೇ ನೋಡಿರ್ಬೋದು, ನಮ್ಮ ಹತ್ರ ಜೆಸ್ಕಾಮ್ದು ಇದೆ ಮತ್ತು ಕೆ ಪಿ ಟಿ ಸಿ ಎಲ್ದು ಸಹ ಒಂದು ರಿಸಲ್ಟು ಬಂದಿದೆ. ಓಕೆ, ಅದರ ಆಧಾರದ ಮೇಲೆ ಅದೇ ರೀತಿಯಾಗಿ ಚೆಸ್ಕಾಮ್ದು ಫಿಸಿಕಲಲ್ಲಿ ಕ್ವಾಲಿಫೈ ಆದಂತಹ ಅಭ್ಯರ್ಥಿಗಳ ಒಂದು ಡಾಟಾನೂ ಇದೆ. ಮೂರು ಆಧಾರದ ಮೇಲೆ ಇನ್ನೂ ಮೂರಿನ ನಿಗಮಗಳ ಒಂದು ಕಾಂಪಿಟೇಷನ್ ಎಷ್ಟಿರ್ಬೋದು ಎಂಬುದನ್ನು ನಿಮಗೆ ಫ್ಯಾಕ್ಟಾಗಿ ಅಂದರೆ ಎಲ್ಲ ಅನಾಲಿಸಿಸ್ ಆಧಾರದ ಮೇಲೆ ಹೇಳ್ತಾ ಹೋಗ್ತೀನಿ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಈಗ Bescom, Mescom, Cescom, Hescom ಯಾಕೆ ಫೈನಲ್ ಕಾಂಪಿಟೇಷನ್ ಮತ್ತು ಫಿಸಿಕಲ್ ಪಾಸ್ ಆದರೆ ಸೆಲೆಕ್ಟ್ ಆದ ಹಾಗೆ ಅಂತಲೂ ಹಾಕಿದ್ದೇನೆ. ಯಾಕೆ ಹಾಕಿದ್ದೇನೆ ಅಂತಂತಂದರೆ, ಈಗ ಎಕ್ಸಾಂಪಲ್ ಜೆಸ್ಕಾಮ್ ನೋಡ್ಬೋದು, ಗುಲ್ಬರ್ಗ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕಂಪನಿದು. ಏನಪ್ಪ ಅಂತಂದರೆ ಅದು ಮೊನ್ನೆ ತಾನೇ ರಿಸಲ್ಟ್ ಬಂತು. ಆ ರಿಸಲ್ಟಲ್ಲಿ ನೀವು ನೋಡಿದಾಗ ಏನರ್ಥ ಆಗ್ತದೆ, ಅಲ್ಲಿ ಎಷ್ಟು ವೇಕೆನ್ಸಿಗಳಿವೆ ಅಷ್ಟು ಅಭ್ಯರ್ಥಿಗಳೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಅಭ್ಯರ್ಥಿಗಳಿದ್ದಾರೋ ಅಷ್ಟು ಸಾರಿ ಎಷ್ಟು ವೇಕೆನ್ಸಿ ಇದಾವೋ ಅಷ್ಟು ಅಭ್ಯರ್ಥಿಗಳೇ ಇಲ್ಲ ಆಯ್ಕೆ ಆಗೋದಕ್ಕೆ. ಹಾಗಾಗಿ ನಿಮಗೆ ಕಾಂಪಿಟೇಷನ್ ಇಲ್ಲ. ನೀವು ಹೇಳ್ಬೋದು, ಈ ಕೇವಲ ಜೆಸ್ಕಾಮ್ದು ಇಟ್ಕೊಂಡು ನೀವು ಯಾವ ರೀತಿಯಾಗಿ ಬೇರೆ ನಿಗಮದ್ದು ಹೇಳ್ತೀರಿ ಅಂತ. ಓಕೆ, ಈಗ ನೋಡಿ, ಜೆಸ್ಕಾಮೇ ಆಗಲಿ, ಬೆಸ್ಕಾಮೇ ಆಗಲಿ, Mescom ಆಗಲಿ, ಯಾವುದೇ ನಿಗಮ ಆಗಲಿ ಒಂದೇ ರೀತಿಯಾಗಿರ್ತದೆ. ಯಾಕೆ ಅಂತಂತಂದರೆ ಒನ್ ಇಷ್ಟು ಫೈವ್ ಲಿಸ್ಟಲ್ಲೇ ತೆಗೆದುಕೊಂಡಿರ್ತಾರೆ ಅವರು. ಒಂದು ಅನುಪಾತ ಐದರಲ್ಲಿಯೇ ಅವ್ರು ಏನು ಮಾಡಿರ್ತಾರೆ, ಒಂದು ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿರ್ತಾರೆ ಫಿಸಿಕಲ್ಗೋಸ್ಕರ. ಆಗ ಪ್ರಕಟಿಸಿದಾಗ ಅಲ್ಲಿ ಒನ್ ಇಷ್ಟು ಫೈವ್ ಅಭ್ಯರ್ಥಿಯಲ್ಲಿ ಎಷ್ಟು ಜನ ಫಿಸಿಕಲ್ ಪಾಸ್ ಆಗಿರ್ತಾರೆ ಅಂತ ನೋಡಿದಾಗ ಒಂದೊಂದು ನಿಗಮಕ್ಕೂ ಸ್ವಲ್ಪ ವ್ಯತ್ಯಾಸ ಕಂಡು ಬರ್ಬೋದು ಅಷ್ಟೇ. ಹಾಗಂತ ಹಾಗಂತ ಐದಕ್ಕೆ ಐದು ಜನನೂ ಸಹ ಫಿಸಿಕಲ್ ಪಾಸ್ ಆಗ್ತಾರೆ ಅಂತಂದರೆ ಫಿಸಿಕಲ್ಲು ಇಲ್ಲ, ಕ್ಲಿಯರ್ ಆಗಿರೋಲ್ಲ ಸ್ನೇಹಿತರೆ. ಯಾವುದೇ ನಿಗಮ ಅಂತ ತೆಗೆದುಕೊಂಡ್ರು ನೀವು ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಹೋಗಲ್ಲ. ನೀವು ಯಾವುದೇ ನೋಟಿಫಿಕೇಷನು ಸಹ ತೆಗೆದುಕೊಳ್ಳ್ರಿ, ಫಿಸಿಕಲ್ ಇತ್ತು ಅಂತಂತಂದರೆ ಅಲ್ಲಿ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಮೆಂಬರ್ಸೇ ಅದರಲ್ಲಿ ಕ್ವಾಲಿಫೈ ಆಗಿರ್ತಾರೆ. ಓಕೆ, ಆ ಒಂದು ದೃಷ್ಟಿಯಿಂದ ಯಾವುದೇ ನಿಗಮದಲ್ಲಿ ನೋಡಿದರೂ ಫಿಫ್ಟಿ ಪರ್ಸೆಂಟು ಅಲ್ಲಿ ಹೋದರು ಅಂದರೆ ಐದರಲ್ಲಿ ಕೆಲವೊಂದು ನಿಗಮದಲ್ಲಿ ಇಬ್ಬರು ಆಗಿರ್ಬೋದು, ಕೆಲವೊಂದು ನಿಗಮದಲ್ಲಿ ಮೂರು ಆಗಿರ್ಬೋದು. Hundred percent one is to one competition ಉಳಿದಿರುವಂಥದ್ದು only ಇಬ್ಬರು ಅಥವಾ ಮೂರು ಜನ ಅಷ್ಟೇ, ಹೆಚ್ಚು ಉಳಿಯೋಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದೇನಪ್ಪ ಅಂತಂದರೆ ಕಂಬ ಹತ್ತುವುದಿರುವ ಕಾರಣಕ್ಕಾಗಿ ಈ ಒಂದು ಕಾಂಪಿಟೇಷನಲ್ಲಿ ಕೇವಲ ಪ್ರತಿಯೊಂದು ನಿಗಮದಲ್ಲೂ ಒಬ್ಬರು ಅಥವಾ ಇಬ್ಬರು ನಡುವೆ ಅಷ್ಟೇ ಕಾಂಪಿಟೇಷನ್ ಇರ್ತದೆ ಸ್ನೇಹಿತರೆ. ಅಂದರೆ ರನ್ನಿಂಗ್ನಲ್ಲಿ ಎಲ್ಲ ಈ ಐದು ಫಿಸಿಕಲ್ನಲ್ಲಿ ಮೂರು ಫಿಸಿಕಲ್ ಪಾಸ್ ಮಾಡಿರ್ಬೋದು, ಅಂದರೆ ಐದರಲ್ಲಿ ಮೂರು ಮಾಡಲೇಬೇಕು, ಅದರಲ್ಲಿ ಒಂದು ಕಂಬ ಹತ್ತೋದು ಫಿಕ್ಸ್. ಓಕೆ, ಹಂಗಾಗಿ ಕಂಬ ಹತ್ತೋದು ಯಾರು ಕ್ಲಿಯರ್ ಮಾಡಿರ್ತಾರೋ ಅವ್ರು ಹಂಡ್ರೆಡ್ ಪರ್ಸೆಂಟು ಎಲ್ಲವನ್ನು ಕ್ಲಿಯರ್ ಮಾಡಿರ್ತಾರೆ. ಹಾಗಾಗಿ ಅವರೆಲ್ಲರೂ ಸಹ ಫೈನಲಿ ಸೆಲೆಕ್ಟ್ ಆಗುವಂಥ ಚಾನ್ಸಸ್ಸು ನೈಂಟಿ ಪರ್ಸೆಂಟ್ ಇರ್ತದೆ ಸ್ನೇಹಿತರೆ. ಹಂಗಂದರೆ ಈಗ ಫಿಸಿಕಲ್ ಯಾರು ಕ್ವಾಲಿಫೈ ಆಗಿದ್ದಾರೋ ಅವರು ನೈಂಟಿ ಪರ್ಸೆಂಟು ಸೆಲೆಕ್ಟ್ ಆಗ್ತಾರೆ ಪ್ರತಿಯೊಬ್ಬರು ಸಹ. ಯಾಕಂತಂದರೆ ನಿಮ್ಮ ಪ್ರತಿಯೊಂದು ನಿಗಮದಲ್ಲೂ ಕಾಂಪಿಟೇಷನ್ ಇರುವಂಥದ್ದು ಕೇವಲ ಇಬ್ಬ ಇಬ್ಬರು ಅಭ್ಯರ್ಥಿಗಳ ಮಾತ್ರ, ಅದಕ್ಕಿಂತ ಜಾಸ್ತಿ ಕಾಂಪಿಟೇಷನ್ ಇಲ್ಲ. ಓಕೆ, ಇನ್ನು ಕೆಲವು ಕಡೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇ ಇಬ್ಬರು ವ್ಯಕ್ತಿಗಳ ನಡುವೆ ಕಾಂಪಿಟೇಷನ್ ಇರ್ಬೋದು ಅಷ್ಟೇ. ಉಳಿದಂಥ ಎಲ್ಲ ಕಡೆ ಏನಾಗಿದೆ ಅಂತಂದರೆ ಡೈರೆಕ್ಟ್ ನೀವು ಫಿಸಿಕಲ್ ಪಾಸ್ ಆದರೆ ಡೈರೆಕ್ಟಾಗಿ ನಿಮ್ಮ ಜಾಬು ಫಿಕ್ಸ್. ಆ ಒಂದು ರೀತಿಯಾದಂತಹ ಒಂದು ಕೆಟಗರಿಗಳಲ್ಲಿ, ಕೆಲವೊಂದು ಕೆಟಗರಿಗಳಲ್ಲಿ ಆ ರೀತಿಯೂ ಇದೆ. ಇನ್ನು ಕೆಲವು ಕೆಟಗರಿಗಳಲ್ಲಿ ಫಿಸಿಕಲ್ ಪಾಸ್ ಆದ್ರೂ ನೀವು ಡೈರೆಕ್ಟಾಗಿ ಸೆಲೆಕ್ಟ್ ಆಗ್ತೀರ, ಬಟ್ ವೇಕೆನ್ಸಿಯಷ್ಟು ಸಹ ಅಂದರೆ ಎಷ್ಟು ಹುದ್ದೆಗಳಿವೋ ಅಷ್ಟು ಅಭ್ಯರ್ಥಿಗಳು ಸಹ ಇಲ್ಲ. ಓಕೆ, ಎಷ್ಟು ಹುದ್ದೆಗಳಿವೋ ಅಷ್ಟು ಅಭ್ಯರ್ಥಿಗಳು ಸಹ ಸಿಗೋದಿಲ್ಲ. ಇನ್ನೊಂದು ಏನ ಪ್ಲಸ್ ಅಂತಂದರೆ ಪಿ ಎಚ್ ಕ್ಯಾಂಡಿಡೇಟ್ ಅಭ್ಯರ್ಥಿಗಳೇನಿವೆ ಅವುಗಳೆಲ್ಲ ವೇಕೆನ್ಸಿಗಳನ್ನು ಆಯಾ ಕೆಟಗರಿ, ಎಕ್ಸಾಂಪಲ್ ನಿಮಗೆ ಜೆಸ್ಕಾಮ್ದಲ್ಲಿ ಕ್ಲಿಯರಾಗಿ ಲೈವಲ್ಲಿ ಯಾರು ಜಾಯ್ನ್ ಆಗಿರ್ತಾರೋ ಅವ್ರಿಗೆ ಗೊತ್ತಾಗಿರುತ್ತೆ. ಏನಪ್ಪ ಅಂತಂದರೆ category one P H candidate ಅಭ್ಯರ್ಥಿಗಳಿಗೆ ಒಂದು ಹತ್ತು ಹುದ್ದೆಗಳಿದ್ದು ಅಂತಂತಂದರೆ ಅದರಲ್ಲಿ ಯಾರೂ ಸೆಲೆಕ್ಟ್ ಆಗಿಲ್ಲ ಅಂತಂದರೆ ಹತ್ತಕ್ಕೆ ಹತ್ತೂ ಕೆಟಗರಿ ಒನ್ ಜನರಿಗೆ ಸೆಲೆಕ್ಟ್ ಮಾಡಿ ವರ್ಗಾಯಿಸ್ತಾರೆ ಆ ಹುದ್ದೆಗಳನ್ನ. ಅಂದರೆ ಇಲ್ಲಿ ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ ಮತ್ತೆ ಆಫರ್ ಬಂತಂಗಾಯಿತು. ಓಕೆ, ಅಲ್ಲಿ ಹತ್ತಿದ್ವು ಇಲ್ಲಿ ಐದು ಹುದ್ದೆಗಳಿದ್ವು ಅಂದ್ಕೊಳ್ರಿ ಅವ್ರ ಕೆಟಗರಿ ಒನ್ಗೆ ಪಿ ಎಚ್ ಕ್ಯಾಂಡಿಡೇಟ್ ಹೊರತುಪಡಿಸಿ. ಅಲ್ಲಿ ಹತ್ತು ಬಂದ್ವು ಅಂತಂದರೆ ಇಲ್ಲಿ ಫಿಸಿಕಲ್ ಪಾಸ್ ಆದರೂ ಎಲ್ಲರೂ ಸೆಲೆಕ್ಟ್ ಆಗ್ತಾರೆ, ಮತ್ತಿನ್ನೂ ಬ್ಯಾಕ್ಲಾಗ್ ಉಳ್ದಿ ಉಳಿತೇವೆ ಅಲ್ಲಿ. ಓಕೆ ಸ್ನೇಹಿತರೆ, ಹಾಗಾಗಿ ಕಾಂಪಿಟೇಷನ್ ಎಲ್ಲೂ ಇಲ್ಲ. ಫಿಸಿಕಲ್ ಪಾಸ್ ಆದರೆ ನೀವು ನೈಂಟಿ ಪರ್ಸೆಂಟ್ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇರ್ತದೆ.
ಆಲ್ಮೋಸ್ಟ್ ಎಲ್ಲರೂ ಸೆಲೆಕ್ಟ್ ಆಗ್ತೀರಾ. ಓಕೆ, ಕೆಲವೊಂದು ಕೆಟಗರಿಗಳಲ್ಲಿ ಮಾತ್ರ ಸ್ವಲ್ಪ ಕಾಂಪಿಟೇಷನ್ ಇರ್ಬೋದು, ಕೆಲವೊಂದಲ್ಲಿ ಮಾತ್ರ. ಇನ್ನು ಚೆಸ್ಕಾಮ್ ವಿಷಯಕ್ಕೆ ಬಂದರೆ ಚೆಸ್ಕಾಮಲ್ಲಿ ಈಗ ಯಾರೆಲ್ಲ ಫಿಸಿಕಲ್ ಕ್ವಾಲಿಫೈ ಆಗಿದ್ದಾರೋ ಆಲ್ಮೋಸ್ಟ್ ಎಲ್ಲರೂ ಸೆಲೆಕ್ಟ್ ಆದಂಗೆ ಅಂದ್ಕೊಳ್ರಿ. ಯಾಕಂತಂದರೆ ಅಲ್ಲಿರೋದೇ ಮುನ್ನೂರು ಹುದ್ದೆಗಳಿದ್ದರೆ ಕ್ವಾಲಿಫೈ ಆದಂಥವ್ರು ಆರುನೂರು ಜನ ಏನಿದ್ದೀರ. ಓಕೆ, ಅಲ್ಲಿ ಪಿ ಎಚ್ ಕ್ಯಾಂಡಿಡೇಟ್ ತೆಗೆದ್ರೆ ಮತ್ತು ಕೆಲವೊಬ್ಬರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅದು ಇದು ತೆಗೆದ್ರು ಒಂದು ಕಾಂಪಿಟೇಷನ್ ಅಷ್ಟೊಂದೇನು ಇಲ್ಲ ಅಲ್ಲಿ ಸಹ ಚೆಸ್ಕಾಮಲ್ಲಿ. ನೆಕ್ಸ್ಟ್ ಬರುವಂಥದ್ದು ರಿಸಲ್ಟು ಚೆಸ್ಕಾಮ್ದಲ್ಲ. ಹಾಗಾಗಿ ನೀವು ಸಹ ಆಲ್ಮೋಸ್ಟ್ ಯಾರು ಫಿಸಿಕಲ್ ಪಾಸ್ ಆಗಿದ್ದೀರೋ, ಒಂದು ನಿಮ್ಮ ಫಿಸಿಕಲ್ ಪರ್ಸೆಂಟೇಜ್ಗಿಂತ ಒನ್ ಪರ್ಸೆಂಟೇಜ್ ಜಾಸ್ತಿ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತಾರೆ ಅನ್ಕೋಬೇಕು. ಚೆಸ್ಕಾಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತಾರೆ. ಓಕೆ, ಆ ರೀತಿಯಾದಂಥದ್ದು ಈಗ ಪ್ರೆಸೆಂಟು ಎಲ್ಲಿಯೂ ಸಹ ಅಷ್ಟೊಂದು ಕಾಂಪಿಟೇಷನ್ ಇಲ್ಲ ಸ್ನೇಹಿತರೆ. ಫಿಸಿಕಲ್ ಪಾಸ್ ಆದಂಥವ್ರು ಅಭ್ಯರ್ಥಿಗಳೆಲ್ಲರೂ ಸಹ ಸೆಲೆಕ್ಟ್ ಆಗುವಂತಹ ಸಂಭವ ಇದೆ. ಓಕೆ, ನೈಂಟಿ ಪರ್ಸೆಂಟ್ ಚಾನ್ಸಸ್ ಇದೆ. ಕೆಲವೊಂದು ಕೆಟಗರಿಲಂತರೂ ಹುದ್ದೆಗಳಿದ್ದಷ್ಟು ಸಹ ಅಭ್ಯರ್ಥಿಗಳು ಸಿಗ ಸಿಗುತ್ತಾ ಇಲ್ಲ. ಓಕೆ, ಹಾಗಾಗಿ ಕಾಂಪಿಟೇಷನ್ ಅಷ್ಟೊಂದು ಇಲ್ಲ. ಇದು Bescom ಆಗಿರ್ಬೋದು, Mescom ಆಗಿರ್ಬೋದು, ಚೆಸ್ಕಾಮ್ ಆಗಿರ್ಬೋದು, Hescom ಆಗಿರ್ಬೋದು, ಎಲ್ಲದಕ್ಕೂ ಸಹ ಅನ್ವಯ ಆಗ್ತದೆ ಸ್ನೇಹಿತರೆ. ಓಕೆ, ಇದ್ರ ಬಗ್ಗೆ ನಿಮ್ಗೆ ಏನು ಅರ್ಥ ಆಯಿತು ಅಂತಂದರೆ ಓಕೆ, ಅರ್ಥ ಆಗಲಿಲ್ಲ ಅಂತಂದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.